ಹಾಯ್ ಗೈಸ್, ಎಲ್ಲ ಏನು ಮಾಡ್ತಾ ಇದ್ದೀರಾ? ಇವತ್ತಿನ ಬ್ಲಾಗ್ ಏನಪ್ಪ ಅಂತ ಅಂದರೆ, ನಮ್ಮ ಅಣ್ಣನ ಫ್ರೆಂಡ್ ಮದುವೆಗೆ ಹೋಗಿದ್ವಿ ಗೈಸ್. ಮದುವೆ ಹೋಗಿದ್ವಿ, ವಿಡಿಯೋ ಎಲ್ಲ ಮಾಡ್ಕೊಬಂದು ನನ್ನ ಮಗ ವೀಡಿಯೋ ಮಾಡಿದ್ದಾನೆ ಇವತ್ತು. ಏನೋ ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ. ಸುಮ್ಮನೆ ಕೂತ್ಕೊಂಡಿದ್ವಿ, ಯಾವ ಥರ ಫೋಟೋ ಅಂತ ಅಂದ್ಬಿಟ್ಟು ಫೋಟೋ ತೊಗೊತಾ ಇದ್ವಿ. ಅದು ಕ್ಲಿಯರಿಟಿ ಬರಲಿಲ್ಲ, ಆದರೂ ಕೂಡ ಇರಲಿ ಅಂತ ಹಾಕಿದ್ದೀನಿ. ನೋಡಿ ನನ್ನ ಅಳಿಯ ಹೇಗೆ ಮಾಡ್ತಾನಂತ ಅಂದ್ಬಿಟ್ಟು.
Thank you.
ನನ್ನ ಅಳಿಯ ತಲೆ ತಿನ್ನೋ ಗ್ಯಾಪಲ್ಲಿ ನನ್ನ ಮಗಳು ಹೂವು ತಂದು ಕೊಟ್ಟಳು. ಆಮೇಲೆ ಅಂಗಡಿಗೆ ಹೋದ್ವಿ, ಅಮ್ಮನ ಟೀ ಅಂಗಡಿಗೆ, ಕಾಫಿ ಶಾಪಿಗೆ ಹೋಗ್ಬಿಟ್ಟು ಅಪ್ಪ ಟೀ ಮಾಡ್ತಾಯಿದ್ರು, ಅಮ್ಮ ಪಾತ್ರೆ ತೊಳಿತಾಯಿದ್ರು. ನೀವು ಶಿವಮೊಗ್ಗದಲ್ಲಿದ್ದರೆ ನಮ್ಮಮ್ಮನ ಟೀ, ಅಮ್ಮನ ಟೀ ಶಾಪಿಗೆ ಬಂದು ಅಪ್ಪ ಅಮ್ಮ ಇಬ್ಬರು ಇದ್ದರು. ಅಪ್ಪ ಟೀ ಮಾಡ್ತಾಯಿದ್ದಾರೆ, ಅಮ್ಮ ಎಲ್ಲ ತೊಳಿತಾಯಿದ್ರು. ನೋಡ್ಕೊಂಡು ಹಂಗೆ ಬಂದುಬಿಟ್ವಿ ನಾವು. ಅಮ್ಮ ಸಾಂಬಾರು ಸ್ವಲ್ಪ ಉಳಿದಿತ್ತು ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ರು. ನ್ಯೂ ಮಂಡ್ಲಿ ಅಪೋಸಿಟ್ ಇದೆ, ತೀರ್ಥಹಳ್ಳಿ ಹೋಗೋ ರೋಡು, ಶಿವಮೊಗ್ಗದಲ್ಲಿ. ಯಾರು ಶಿವಮೊಗ್ಗದಲ್ಲಿದ್ದರೆ ನಮ್ಮ ಅಮ್ಮನ ಕಾಫಿ ಶಾಪಿಗೆ ಹೋಗಿ ಕಾಫಿ ಕುಡೀರಿ, ಲೆಮನ್ ಜ್ಯೂಸ್ ಕುಡೀರಿ.
Lemon juice.
ನೋಡಿ ಗಾಯ್ಸ್, ಸುಮ್ಮನೆ ನಮ್ಮ ದೊಡ್ಡಪ್ಪ ಬೈದರು. ಹೇಗೆ ಅವ್ರ ದೊಡ್ಡಪ್ಪ ಬೈದಿದ್ದಕ್ಕೆ ಯಾವ ಥರ ನಾಟಕ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅಳ್ಕೊಂತ ಹೋಗ್ಬಿಟ್ಟು ಮಲ್ಕೊಂಡೇ ಬಿಟ್ಟಿದ್ದಾರೆ. ಇವನು ನೋಡಿ, ಇವನು ಅವ್ರ ದೊಡ್ಡಪ್ಪ ಅವ್ರಿಗೆ ಹೊಡೆದಿದ್ದಕ್ಕೆ ಇವನು ನೋಡಿ ನಮ್ಮ ಮಾಮಂಗೆ ಹೊಡಿತಾನೆ, ಎಲ್ಲರಿಗೂ ಹೊಡಿತಾ ಇದ್ದಾನೆ. ನಮ್ಮ ಅಮ್ಮನ ಮನೆಯಿಂದ ಕರ್ಕೊಬಂದ್ವಿ ನಾವು, ನಮ್ಮ ಮನೆಯವ್ರು ಹೋಗ್ತಾರಂತ ಅಂದ್ಬಿಟ್ಟು ಊರಿಗೆ. ನೋಡಿ ಹೇಗೆ ಮಾಡ್ತಾನಂತ ಅಂದ್ಬಿಟ್ಟು ತುಂಬಾ ತಲೆ ತಿಂತಾನೆ ಗಾಯ್ಸ್. ಎಲ್ಲರಿಗೂ ಹೊಡಿತಾನೆ, ಬ್ಯಾಟಲ್ಲಿ ಹೊಡಿತಾನೆ, ಕೋಲಲ್ಲಿ ಹೊಡಿತಾನೆ, ಸುಮ್ಮನೆ ಇರಲ್ಲ. Bye guys.